ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ಮಾರ್ಕೆಟಿಯ ಈರುಳ್ಳಿ ಆನಿಯನ್ ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟು ನಡೆದಿದೆ, ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದಿನಾಂಕ ನಾಲ್ಕು ಫೆಬ್ರವರಿ ಇಪ್ಪತ್ತಿಪ್ಪತ್ತಾರು ಈರುಳ್ಳಿ ಬೆಲೆಗಳ ವಿವರಣೆಯನ್ನು ನಾವು ನೋಡ್ತಾ ಇದ್ದೀವಿ. ಮೊದಲನೇದಾಗಿ ಕಲಬುರಗಿ ಮಾರುಕಟ್ಟೆಯಲ್ಲಿ ಈರುಳ್ಳಿ ಎರಡು ಸಾವಿರ ಐವತ್ತು ಈರುಳ್ಳಿ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ನೂರು ರೂಪಾಯಿಯಿಂದ ಹೆಚ್ಚಿನ ಬೆಲೆ ಹದಿನೈದು ನೂರು ರೂಪಾಯಿ ಇದೆ. ಮಧ್ಯಸ್ಥ ಬೆಲೆ ಎಂಟುನೂರ ಐವತ್ತು. ಗೌರಿಬಿದನೂರು ಮಾರುಕಟ್ಟೆಯಲ್ಲಿ ಈರುಳ್ಳಿ ಎರಡು ಸಾವಿರ ರೂಪಾಯಿಯಿಂದ ಹೆಚ್ಚಿನ ಬೆಲೆ ಎರಡೂವರೆ ಸಾವಿರ ರೂಪಾಯಿ, ಮಧ್ಯಸ್ಥ ಬೆಲೆ ಎರಡು ಸಾವಿರ ಎರಡು ನೂರ ಐವತ್ತು. ದಾವಣಗೆರೆ ಮಾರುಕಟ್ಟೆಯಲ್ಲಿ ಈರುಳ್ಳಿ ಎರಡು ಸಾವಿರ ಐವತ್ತು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಒಂದು ಸಾವಿರ ರೂಪಾಯಿ, ಹೆಚ್ಚಿನ ಬೆಲೆ ಒಂದು ಸಾವಿರ ಒಂಬೈನೂರು, ಮಧ್ಯಸ್ಥ ಬೆಲೆ ಹದಿನೈದು ನೂರು. ಬೆಂಗಳೂರು ಮಾರುಕಟ್ಟೆಯಲ್ಲಿ ಈರುಳ್ಳಿ ನಾಲ್ಕು ಸಾವಿರ ನೂರ ತೊಂಬತ್ತೇಳು ಈರುಳ್ಳಿ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಹನ್ನೆರಡು ನೂರು, ಹೆಚ್ಚಿನ ಬೆಲೆ ಹದಿನಾರು ನೂರು, ಮಧ್ಯಸ್ಥ ಬೆಲೆ ಹದಿನಾಲ್ಕು ನೂರು. ಬೆಂಗಳೂರು ಮಾರುಕಟ್ಟೆಯಲ್ಲಿ ಪೂನಾ ಈರುಳ್ಳಿ ಹತ್ತು ಸಾವಿರ ನಾನ್ನೂರ ತೊಂಬತ್ನಾಲ್ಕು ಈರುಳ್ಳಿ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಒಂದು ಸಾವಿರ ರೂಪಾಯಿಯಿಂದ ಹೆಚ್ಚಿನ ಬೆಲೆ ಹದಿನೇಳು ನೂರು ರೂಪಾಯಿ ಇದೆ. ಮಧ್ಯಸ್ಥ ಬೆಲೆ ಹದಿನೈದು ನೂರು. ಸಣ್ಣ ಈರುಳ್ಳಿ ಎರಡು ಸಾವಿರ ತೊಂಬತ್ತೆಂಟು ಚೀಲಗಳು ಟೆಂಡರ್ ಆಗಿದೆ ಬೆಂಗಳೂರು ಮಾರುಕಟ್ಟೆಯಲ್ಲಿ. ಕಡಿಮೆ ಬೆಲೆ ಎರಡು ನೂರು ರೂಪಾಯಿಯಿಂದ ಹೆಚ್ಚಿನ ಬೆಲೆ ಆರುನೂರು ರೂಪಾಯಿ ಇದೆ. ಮಧ್ಯಸ್ಥ ಬೆಲೆ ನಾನ್ನೂರು ರೂಪಾಯಿ. ಸ್ಥಳೀಯ ಈರುಳ್ಳಿ ಬೆಂಗಳೂರು ಮಾರುಕಟ್ಟೆಯಲ್ಲಿ ನಾಲ್ಕು ಸಾವಿರ ನೂರ ತೊಂಬತ್ತೇಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಆರುನೂರು ರೂಪಾಯಿ, ಹೆಚ್ಚಿನ ಬೆಲೆ ಹನ್ನೆರಡು ನೂರು, ಮಧ್ಯಸ್ಥ ಬೆಲೆ ಒಂದು ಸಾವಿರ ರೂಪಾಯಿ ಇದೆ. ಬಂಗಾರಪೇಟೆ ಮಾರುಕಟ್ಟೆಯಲ್ಲಿ ಈರುಳ್ಳಿ ಎರಡು ಸಾವಿರದಿಂದ ಹೆಚ್ಚಿನ ಬೆಲೆ ಎರಡೂವರೆ ಸಾವಿರ ರೂಪಾಯಿ, ಮಧ್ಯಸ್ಥ ಬೆಲೆ ಎರಡು ಸಾವಿರ ಮುನ್ನೂರು ರೂಪಾಯಿ. ಬೆಳಗಾವಿ ಮಾರುಕಟ್ಟೆಯಲ್ಲಿ ಪುಸ ಕೆಂಪು ಈರುಳ್ಳಿ ಹದಿಮೂರು ಸಾವಿರ ಒಂಬೈನೂರ ಎಪ್ಪತ್ತೇಳು ಈರುಳ್ಳಿ ಚೀಲ ಟೆಂಡರಿಂಗ್ ಆಗಿದೆ. ಕಡಿಮೆ ಬೆಲೆ ಐದು ನೂರು ರೂಪಾಯಿಯಿಂದ ಹೆಚ್ಚಿನ ಬೆಲೆ ಹದಿನೆಂಟು ನೂರು ರೂಪಾಯಿ, ಮಧ್ಯಸ್ಥ ಬೆಲೆ ಹದಿನೈದು ನೂರು. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಈರುಳ್ಳಿ ಎರಡು ಸಾವಿರ ರೂಪಾಯಿಯಿಂದ ಹೆಚ್ಚಿನ ಬೆಲೆ ಮೂರು ಸಾವಿರ ರೂಪಾಯಿ, ಮಧ್ಯಸ್ಥ ಬೆಲೆ ಎರಡೂವರೆ ಸಾವಿರ. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಪೂನಾ ಈರುಳ್ಳಿ ಆನಿಯನ್ಸು ಎರಡು ಸಾವಿರ ಆರುನೂರ ಎಂಬತ್ತು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಐದುನೂರು ರೂಪಾಯಿಂದ ಹೆಚ್ಚಿನ ಬೆಲೆ ಎರಡು ಸಾವಿರ ಏಳ್ನೂರು ರೂಪಾಯಿ ಇದೆ. ಮಧ್ಯಸ್ಥ ಬೆಲೆ ಹದಿನೈದು ನೂರು. ಹೊಸಪೇಟೆ ಮಾರುಕಟ್ಟೆಯಲ್ಲಿ ಸ್ಥಳೀಯ ಈರುಳ್ಳಿ ಕಡಿಮೆ ಬೆಲೆ ಹದಿನಾಲ್ಕು ನೂರು ರೂಪಾಯಿಂದ ಹೆಚ್ಚಿನ ಬೆಲೆ ಹದಿನಾರು ನೂರು ರೂಪಾಯಿ ಇದೆ. ಒಟ್ಟಾರೆಯಾಗಿ ಈರುಳ್ಳಿ ಬೆಲೆಯನ್ನು ನಾವು ನೋಡಿದರೆ ಅತ್ಯಧಿಕವಾಗಿ ಎರಡೂವರೆ ಸಾವಿರ ರೂಪಾಯಿ ಈರುಳ್ಳಿ ಟಾಪ್ ರೇಟ್ ಅನ್ನೋದು ನಡೆದಿದೆ. ಸರಾಸರಿ ರೇಟು ಈರುಳ್ಳಿ ಹದಿನೆಂಟು ನೂರು ರೂಪಾಯಿ ರೇಟ್ ಇದೆ ಅಂತ ಹೇಳ್ಬೋದು. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಈರುಳ್ಳಿ ಬೆಲೆಗಳ ವಿವರಣೆ.
ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಕ್ಷಣದಲ್ಲಿ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಾಂಧವರೆಲ್ಲರಿಗೂ ಈ ವಿಡಿಯೋ ತಲುಪುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.